Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತೂರು. ತುಂಬಾ ಸಣ್ಣ ವಯಸ್ಸಿನಲ್ಲಿ ಕೋಡಿಂಗ್ ಮಾಡೋದು, ಪ್ರೋಗ್ರಾಮಿಂಗ್ ಮಾಡೋ ಮೂಲಕ ಗಮನ ಸೆಳೆದಿರೋರ ಬಗ್ಗೆ ಕೇಳಿದ್ದೇವೆ. ಸಾಮಾನ್ಯವಾಗಿ ಮಕ್ಕಳು ಹತ್ತನೇ ಕ್ಲಾಸ್ ಓದೋ ಹೊತ್ತಿಗೆ ರಿಸರ್ಚ್ ಮಾಡೋಕೆ ಹೊರಟವರ ಬಗ್ಗೆನೂ ಕೇಳಿದ್ದೇವೆ. ಆದರೆ ಭಾರತೀಯ ಮೂಲದ ಈ ಯುವತಿ ಚಿಕ್ಕ ವಯಸ್ಸಿನಲ್ಲಿ ಸಾಲಿಸಿಟರ್ ಆಗಿದ್ದಾಳೆ. ಅದರಲ್ಲೂ ಇಂಗ್ಲೆಂಡ್ ಮತ್ತು ವೇಲ್ಸ್ನಲ್ಲಿ ವಕೀಲೆಯಾಗಿ ಹೊಸ ದಾಖಲೆ ಬರೆದಿದ್ದಾಳೆ. ಇಪ್ಪತ್ತೊಂದು ವರ್ಷ ವಯಸ್ಸಿನ ಈ ಯುವತಿಯ ಹೆಸರು ಕ್ರಿಷಾಂಗಿ ಮೆಶ್ರಾಮ್.
ಕಾನೂನು ಪ್ರಪಂಚದಲ್ಲಿ ಉದಯಿಸಿದ ತಾರೆ ಭಾರತದ ಯುವತಿ ಕ್ರಿಷಾಂಗಿ ಮೆಶ್ರಾಮ್.
ಇದು ಅಸಾಧಾರಣ ಪ್ರತಿಭೆಯೊಬ್ಬರ ಯಶೋಗಾಥೆ. ಕೇವಲ ಹದಿನೈದನೇ ವಯಸ್ಸಿನಲ್ಲಿ ಕಾನೂನು ಶಿಕ್ಷಣ ಆರಂಭಿಸಿ ಇಪ್ಪತ್ತೊಂದನೇ ವಯಸ್ಸಿಗೆ ಇಂಗ್ಲೆಂಡ್ ಮತ್ತು ವೇಲ್ಸ್ನಲ್ಲಿ ಅತ್ಯಂತ ಕಿರಿಯ ಸಾಲಿಸಿಟರ್ ಆಗಿ ಅರ್ಹತೆ ಪಡೆದ ಭಾರತೀಯ ಮೂಲದ ಕ್ರಿಷಾಂಗಿ ಮೆಶ್ರಾಮ್ ಕತೆ. ಆಕೆ ಈ ಪಯಣ, ಕಲಿಕೆ, ಓದಿನಲ್ಲಿ ತೋರಿಸಿದ ಬದ್ಧತೆ, ಶೈಕ್ಷಣಿಕ ಶ್ರೇಷ್ಠತೆಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾಳೆ. ಯುಕೆ, ಸಿಂಗಾಪುರ್ ಹಾಗೂ ಯುಎಇ ಸೇರಿದಂತೆ ಬಹಳಷ್ಟು ದೇಶಗಳಲ್ಲಿ ಈಕೆಗೆ ವೃತ್ತಿಯನ್ನ ಆಯ್ಕೆ ಮಾಡಿಕೊಳ್ಳುವ ಅವಕಾಶಗಳಿವೆ. ಪಶ್ಚಿಮ ಬಂಗಾಳದಲ್ಲಿ ಜನಿಸಿದ ಕ್ರಿಷಾಂಗಿ ಮೆಶ್ರಾಮ್ ಮಾಯಾಪುರದ ಇಸ್ಕಾನ್ ಸಮುದಾಯದ ಶಾಂತಿಯುತ ಪರಿಸರದಲ್ಲಿ ಬೆಳೆದವರು. ತನ್ನ ಹದಿನೈದನೇ ವಯಸ್ಸಿಗೆ ಮಾಯಾಪುರದ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಮಾಧ್ಯಮಿಕ ಶಿಕ್ಷಣವನ್ನ ಪೂರ್ಣಗೊಳಿಸಿದವರು. ಅದೇ ವರ್ಷ, ಅಂದರೆ ತಮ್ಮ ಹದಿನೈದನೇ ವಯಸ್ಸಿನಲ್ಲಿ ಇಂಗ್ಲೆಂಡ್ನ ಮಿಲ್ಟನ್ ಕಿನ್ಸ್ನಲ್ಲಿ the open ಯೂನಿವರ್ಸಿಟಿಯಲ್ಲಿ ಕಾನೂನು ಪದವಿ ಕಾರ್ಯಕ್ರಮಕ್ಕೆ ಸೇರಿಕೊಂಡವರು. ಅದು ದೂರ ಶಿಕ್ಷಣದ ಕಾರ್ಯಕ್ರಮ ಆಗಿರೋದ್ರಿಂದ ಕುಟುಂಬದೊಂದಿಗೆ ವಾಸವೂ ಮುಂದುವರಿಯಿತು ಹಾಗೂ ಕೆಲವು ಸಂದರ್ಭಗಳಲ್ಲಿ ಮಾತ್ರವೇ ಕೃಷಾಂಗಿ ಯುಕೆಗೆ ಪ್ರಯಾಣಿಸಬೇಕಾಯಿತು. ತನ್ನ ಹದಿನೆಂಟನೇ ವಯಸ್ಸಿಗೆ ಕೃಷಾಂಗಿ ಪ್ರಥಮ ದರ್ಜೆಯೊಂದಿಗೆ Bachelor of Laws L L B ಪದವಿಯನ್ನ ಪಡೆದರು. The open ಯೂನಿವರ್ಸಿಟಿಯ ಅತ್ಯಂತ ಕಿರಿಯ ಕಾನೂನು ಪದವೀಧರೆ ಎಂಬ ಹೆಗ್ಗಳಿಕೆಗೆ ಪಾತ್ರಳಾದಳು. ಅನಂತರ ವ್ಯವಹಾರ, ಕಾನೂನು ಮತ್ತು ನಿರ್ವಹಣೆಯಲ್ಲಿ ಸ್ನಾತಕೋತ್ತರ ಪದವಿ ಎಂಎಸ್ಸಿಯನ್ನ ಡಿಸ್ಟಿಂಕ್ಷನ್ ನಲ್ಲಿ ಪೂರ್ಣಗೊಳಿಸಿದಳು. ಇದರ ಜೊತೆಯಲ್ಲೇ legal practice course L P C ಅನ್ನು ಕೂಡ ಇಪ್ಪತ್ತನೇ ವಯಸ್ಸಿಗೆ ಡಿಸ್ಟಿಂಕ್ಷನ್ ನಲ್ಲಿ ಯಶಸ್ವಿಯಾಗಿ ಮುಗಿಸಿದಳು.
ಯುವ ಪೀಳಿಗೆಗೆ ಸ್ಫೂರ್ತಿ ಕ್ರಿಷಾಂಗಿಯ ಜರ್ನಿ. ಸದ್ಯ ಗಲ್ಫ್ ದೇಶಗಳಲ್ಲಿ ಅವಕಾಶಗಳ ಹುಡುಕಾಟ.
ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಕೃಷಾಂಗಿ ಒಂದು ಅಂತಾರಾಷ್ಟ್ರೀಯ ಕಾನೂನು ಸಂಸ್ಥೆಯಲ್ಲಿ ಉದ್ಯೋಗ ಗಿಟ್ಟಿಸಿಕೊಂಡು ಸಿಂಗಾಪುರದಲ್ಲಿ ರಿಮೋಟ್ ಆಗಿ ಕೆಲಸದಲ್ಲಿ ತೊಡಗಿಸಿಕೊಂಡಳು. ಅದರಿಂದ ವೃತ್ತಿಯ ಪ್ರಾಯೋಗಿಕ ಅನುಭವಗಳನ್ನ ಪಡೆಯುತ್ತಾ ಮುಂದೆ ಹೆಜ್ಜೆ ಇಟ್ಟರು.
ಅದರ ಜೊತೆಗೆ ಮುಂದಿನ ಹಂತದ ಪರೀಕ್ಷೆಗೂ ತಯಾರಿ ನಡೆದಿತ್ತು. ಇದೇ ವರ್ಷ ಏಪ್ರಿಲ್ನಲ್ಲಿ ತನ್ನ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಕೃಷಾಂಗಿ ಸಾಲಿಸಿಟರ್ಸ್ ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ಎಸ್ ಕ್ಯೂ ನಲ್ಲಿ ಅರ್ಹತೆ ಪಡೆದರು. ಈ ಮೂಲಕ ಇಂಗ್ಲೆಂಡ್ ಮತ್ತು ವೇಲ್ಸ್ನಲ್ಲಿ ಅಧಿಕೃತವಾಗಿ ಸಾಲಿಸಿಟರ್ ಆಗಿ ಅರ್ಹತೆ ಪಡೆದಿದ್ದಾಳೆ. ಕೃಷಾಂಗಿ ಫಿನ್ಟೆಕ್, ಬ್ಲಾಕ್ ಚೈನ್ ಮತ್ತು ಎಐಗೆ ಸಂಬಂಧಿಸಿದ ಕಾನೂನು ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿದ್ದಾಳೆ. ವ್ಯವಹಾರಗಳು ಮತ್ತು ಖಾಸಗಿಯಾಗಿ ಗ್ರಾಹಕರಿಗೆ ಕಾನೂನು ಸೇವೆಗಳನ್ನು ನೀಡುವುದರಲ್ಲಿ ಪರಿಣಿತಿ ಹೊಂದುವುದೇ ಈಕೆಯ ಮುಂದಿನ ಗುರಿಯಾಗಿದೆ. ತನ್ನ ಈ ಎಲ್ಲ ಯಶಸ್ವಿ ಸ್ವಯಂ ಶಿಸ್ತು, ಸಂಘಟನೆ ಮತ್ತು ಏಕಾಗ್ರತೆ ಪ್ರಮುಖ ಕಾರಣ ಎನ್ನುತ್ತಾಳೆ ಕೃಷಾಂಗಿ. ಹಾಗೆ the open ಯೂನಿವರ್ಸಿಟಿಯ ಶಿಕ್ಷಣ ಮಾದರಿ ಮತ್ತು ತಮ್ಮ ಪಾಲಕರ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾಳೆ. ಇಸ್ಕಾನ್ನ ಮಾಯಾಂಪುರದಲ್ಲಿನ ಉತ್ತಮ ವಾತಾವರಣವು ತಮ್ಮ ಮಗಳ ಯಶಸ್ಸಿಗೆ ಪ್ರಮುಖ ಕಾರಣ ಎಂದು ಕೃಷಾಂಗಿ ಹೆತ್ತವರು ಹೆಮ್ಮೆಯಿಂದ ಹೇಳುತ್ತಾರೆ. ಪ್ರಸ್ತುತ ಯುಎಇನಲ್ಲಿ ವಾಸಿಸುತ್ತಿರುವ ಕೃಷಾಂಗಿ ಯುಕೆ ಮತ್ತು ಯುಎಇಯ ಕಾನೂನು ಕ್ಷೇತ್ರಗಳಲ್ಲಿನ ವೃತ್ತಿ ಅವಕಾಶಗಳ ಹುಡುಕಾಟದಲ್ಲಿದ್ದಾಳೆ. The Law society gazette ಮತ್ತು ಓಪನ್ ಯೂನಿವರ್ಸಿಟಿ ನ್ಯೂಸ್ ಸೇರಿದಂತೆ ಹಲವು ಅಂತಾರಾಷ್ಟ್ರೀಯ ವೇದಿಕೆಗಳು ಕೃಷಾಂಗಿಯ ಸಾಧನೆಯನ್ನ ಗುರುತಿಸಿವೆ. ಕಾನೂನು ಕ್ಷೇತ್ರದಲ್ಲಿ ಅಚ್ಚರಿಯ ಪ್ರತಿಭೆಯಾಗಿ ಹೊರಹೊಮ್ಮಿದ ಕೃಷಾಂಗಿ ಮೆಶ್ರಾಮಳ ಈ ಜರ್ನಿ ಯುವ ಪೀಳಿಗೆಗೆ ಒಂದು ದೊಡ್ಡ ಸ್ಫೂರ್ತಿಯಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.